ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ನಾವು ಸಾಮಾನ್ಯ ಜನರಿದ್ದೀವಿ, ನಾವು ಕೂಡ ಲಕ್ಷಾಧಿಪತಿ ಮತ್ತೆ ಕೋಟ್ಯಾಧಿಪತಿ ಆಗುವಂತ ಒಂದ್ ಯಾವ್ದಾದ್ರು ಪೋಸ್ಟ್ ಆಫೀಸ್ ಸ್ಕೀಮ್ ಇದ್ರೆ ಹೇಳಿ, ನಾವು ಹೂಡಿಕೆ ಮಾಡಕ್ಕೆ ತಯಾರಿದ್ದೀವಿ, ಸೇವಿಂಗ್ಸ್ ಮಾಡ್ಲಿಕ್ಕೆ ತಯಾರಿದ್ದೀವಿ, ದಯವಿಟ್ಟು ಹೇಳಿ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಒಳ್ಳೆಯ ಕಾಲಾವಕಾಶ ಅಂತ ಹೇಳ್ಬೋದು. ಒಳ್ಳೆಯ ಪೋಸ್ಟ್ ಆಫೀಸ್ ಸ್ಕೀಮ್ ಅನ್ನ ತಂದಿದ್ದೀನಿ. ಸೊ ಇದರಲ್ಲಿ ನೀವು ಕೇವಲ 416 ರೂಪಾಯಿಯನ್ನ ಕಟ್ಟಿದ್ರೆ ನಿಮಗೆ ಸಿಗುತ್ತೆ ಇಲ್ಲಿ 67 ಲಕ್ಷ ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಇದನ್ನ ನೀವು ಯಾವ ರೀತಿ ಪಡೆದುಕೊಳ್ಬೇಕು, ಇಲ್ಲಿ ನೀವು ಯಾವ ರೀತಿ ಸೇವಿಂಗ್ಸ್ ಅನ್ನ ಮಾಡಬಹುದು, ಯಾವ ರೀತಿ ನಿಮ್ಮ ಹಣಕ್ಕೆ ಮೋಸ ಇಲ್ಲದೇನೆ ಸೇವಿಂಗ್ಸ್ ಮಾಡಬಹುದು. ಸೊ ಇದು ಬಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಆಗಿರೋದ್ರಿಂದ ಯಾವುದೇ ರೀತಿಯಾಗಿ ಮೋಸ ಇರೋದಿಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಮಿಡ್ಲ್ ಕ್ಲಾಸ್ ಇದ್ದೀರಾ, ಸೊ ನಮ್ಗೆ ಸೇವಿಂಗ್ಸ್ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳ್ತೀರಾ, ಎಲ್ಲರೂ ಕೂಡ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಅನ್ನ ಓಪನ್ ಮಾಡಬಹುದು. ಸೊ ಹೇಗೆ ಓಪನ್ ಮಾಡಬೇಕು ಮತ್ತೆ ಇದನ್ನ ಯಾವ ರೀತಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು, ಮತ್ತೆ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಅಲ್ಲಿ ನೀವು ಯಾವ ರೀತಿ ಲಾಭವನ್ನ ಪಡೆದುಕೊಳ್ಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಹಲವಾರು ಪೋಸ್ಟ್ ಆಫೀಸ್ ಸ್ಕೀಮ್ಗಳಾಗಿರಬಹುದು, ಸರ್ಕಾರಿ ನ್ಯೂಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಹಾಗೆ ಎಷ್ಟೋ ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ರಿ, madam work from home job ಹೇಳಿ ಅಂತ ಹೇಳ್ಬಿಟ್ಟು. ಸೊ ನಾನು ಅದಕ್ಕಾಗಿನೇ ಇನ್ನೊಂದು ಚಾನಲ್ ಇದೆ, ನನ್ನ ಒಂದು ಜನ ನುಡಿ ಯೂಟ್ಯೂಬ್ ಚಾನಲ್ ಅಂತ ಇದೆ. ಸೊ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಅವ್ರಿಗೆ ಹೇಳ್ತಾ ಇರುವಂತದ್ದು, ನಿಮ್ಗೇನಾದ್ರೂ ಇನ್ನೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಅಲ್ಲಿ ನೋಡಬಹುದು. ಎಲ್ಲಾ ರೀತಿಯಾದಂತಹ ವರ್ಕ್ ಫ್ರಮ್ ಹೋಮ್ ಜಾಬ್ಗಳಿದೆ. ಫಾರ್ ಎಕ್ಸಾಂಪಲ್ ಹೌಸ್ ವೈಫ್ಗಳಿಗಾಗಿರಬಹುದು, ಅಥವಾ ಸ್ಟೂಡೆಂಟ್ಸ್ಗಾಗಿರ್ಬಹುದು, ಅಥವಾ ರಿಟೈರ್ಡ್ ಪರ್ಸನ್ಸ್ಗಾಗಿರ್ಬೋದು. ವಿದ್ಯಾಭ್ಯಾಸ ಮಾಡಿರಿ ಅಥವಾ ಕಲ್ತೇರಿ, ಯಾವುದೇ ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೂ ಕೂಡ ನೀವು ಮನೆಯಲ್ಲಿ ಕುಳಿತುಕೊಂಡು ಕೆಲಸವನ್ನ ಮಾಡಬಹುದು. ಅಂಥವ್ರಿಗೂ ಕೂಡ ನಾನು ಕೆಲಸವನ್ನ ಹೇಳಿದ್ದೀನಿ. ಜಿನೈನ್ ಆಗಿದೆ, ಆಲ್ರೆಡಿ ವರ್ಕ್ ಮಾಡ್ತಾ ಇರೋರ ಸ್ಕ್ರೀನ್ ಶಾಟ್ ಸಹಿತ ನಾನು ಅಲ್ಲಿ ಹಾಕಿದ್ದೀನಿ. ಬೇಕಿದ್ರೆ ನೀವು ಹೋಗಿ ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಬಹುದು. ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಆ ಒಂದು ಜನನುಡಿ ಯೂಟ್ಯೂಬ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಗೊತ್ತಾಗಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಹೋಗಿ ಜನ ನುಡಿ ಯೂಟ್ಯೂಬ್ ಚಾನಲ್ ಅಂತ ಸರ್ಚ್ ಮಾಡಿ, ಮೊದಲನೇ ವಿಡಿಯೋ ಆಗಿರುತ್ತೆ. ಎಲ್ಲಾ ತರದಂತ ಜಾಬ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ, ಓಕೆನಾ? ಸೊ ಹಾಗೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ, ಬನ್ನಿ ನೋಡೋಣ. ಯಾರಿಗೆಲ್ಲ ಹೂಡಿಕೆ ಮಾಡ್ಲಿಕ್ಕೆ ಇಷ್ಟ ಇದೆ, ಯಾರೆಲ್ಲ ಲಕ್ಷಾಧಿಪತಿ ಕೋಟ್ಯಾಧಿಪತಿ ಆಗ್ಬೇಕು ಅಂತ ಆಸೆ ಇದ್ದೀರಾ, ಅವರೆಲ್ಲರೂ ಕೂಡ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಅನ್ನ ಓಪನ್ ಮಾಡ್ಬೋದು. ಸೊ ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಎಷ್ಟೋ ಜನ ಸಾಮಾನ್ಯದವ್ರಿಗಂದರೆ ಸಾಮಾನ್ಯ ಜನರಿಗೂ ಕೂಡ ನಾವು ಹಣವನ್ನು ಹೂಡಿಕೆ ಮಾಡಬೇಕು, ನಾವು ಕೂಡ ದುಡ್ಡನ್ನು ಗಳಿಸ್ಬೇಕು, ಸೇವಿಂಗ್ಸ್ ಮಾಡಬೇಕು ಅಂತ ಎಷ್ಟೋ ಥರ ಆಸೆ ಇರುತ್ತೆ. ಬಟ್ ಅದು ಯಾವುದೋ ಒಂದು ರೀತಿಯಾಗಿ ಅದು ಆಸೆ ನೆರವೇರ್ತಾ ಇರಲ್ಲ. ಯಾಕಂದರೆ ಅತಿಯಾದ ಖರ್ಚು ಮಾಡ್ತಾ ಇರ್ತೀವಿ. ಈಗಿನ ಒಂದು ಕಾಲದಲ್ಲಿ ಎಷ್ಟೋ ಬೆಲೆಗಳು ಗಗನಕ್ಕೇರಿದೆ ಅಂದರೆ ತಪ್ಪಾಗಲಾರ್ದು. ಒಂದು ಪೆಟ್ರೋಲ್ ಚಾರ್ಜ್ ಆಗಿರಬಹುದು, ಹಾಲು, ದಿನಸಿ, ಹೀಗೆ ದಿನಬಳಕೆ ವಸ್ತುಗಳಂತೂ ಗಗನಕ್ಕೇರಿವೆ. ಸೊ ಇದರಲ್ಲಿ ನಾವು ಸೇವಿಂಗ್ಸ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗ್ತಾಯಿದೆ. ಸೊ ಅಂಥದ್ರಲ್ಲೂ ಕೂಡ ಕೆಲವೊಂದಿಷ್ಟು ಜನ ಇರ್ತಾರೆ. ಸೊ ನಾವು ಸೇವಿಂಗ್ಸ್ ಮಾಡಲೇಬೇಕು ಈಗ, ಯಾಕಂದರೆ ಮುಂದೆ ಬರುವ ಕಾಲ ಹೇಗಿರುತ್ತೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗಾಗಿ ನಮ್ಮ ಭವಿಷ್ಯಕ್ಕಾಗಿ ಸೇವಿಂಗ್ಸ್ ಮಾಡಲೇಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಸೊ ಅಂಥ ಒಂದು ಸಾಮಾನ್ಯ ಜನರು ಕೂಡ ಈ ಒಂದು ಸ್ಕೀಮಲ್ಲಿ ನೀವು ಹೂಡಿಕೆ ಮಾಡಿದ್ರೆ ಲಕ್ಷಾಧಿಪತಿಗಳಾಗಬಹುದು, ಓಕೆನಾ?
ಸೊ ಅದು ಯಾವ ರೀತಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲೇ ತಿಳಿಸ್ತೀನಿ. ಸೊ ನೀವಿಲ್ಲಿ ಎಷ್ಟು ಕಟ್ಟಬೇಕು, ಯಾವ ರೀತಿ ನೀವು ಸೇವಿಂಗ್ಸ್ ಮಾಡಬೇಕು ಮತ್ತು ಎಷ್ಟು ವರ್ಷ ನೀವಿಲ್ಲಿ ಅದನ್ನು ಇಡಬೇಕು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಇಲ್ಲಿ ಎಷ್ಟು ಬಡ್ಡಿ ಸಿಗುತ್ತೆ ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ, ಓಕೆನಾ? ಸೊ ಇದು ಬಂದುಬಿಟ್ಟು ನಿಮಗೆ ಇಲ್ಲಿ ನೀವು ಎಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ ರೀತಿ ನೀವು ಕಟ್ಟಬೇಕು ಅಂತ ಹೇಳಿದ್ರೆ, ಸೊ ಇದು ಯಾವ ಯೋಜನೆ ಅಂತ ಹೇಳಿದ್ರೆ, ಮೊದಲಿಗೆ ಯೋಜನೆ ಹೆಸರನ್ನು ಹೇಳ್ಬಿಡ್ತೀನಿ. ಸೊ ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಿದ್ರು ಕೂಡ ಶ್ರೀಮಂತರಾಗ್ತಾ ಇರಲ್ಲ, ಯಾಕಂದರೆ ಅಷ್ಟು ಖರ್ಚಿರುತ್ತೆ. ಸೊ ಹಾಗಾಗಿ ಇದು ಒಂದು ನೀವು ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮಲ್ಲಿ ನೀವೇನಾದರೂ ಹೂಡಿಕೆಯನ್ನು ಶುರು ಮಾಡಿದ್ರೆ ಒಳ್ಳೆಯ ಭವಿಷ್ಯ ನಿಮ್ಮದಾಗುತ್ತೆ. ಸೊ ಈ ಯೋಜನೆ ಹೆಸರು ಬಂದುಬಿಟ್ಟು ಅಂಚೆ ಕಚೇರಿಯ ಸಾರ್ವಜನಿಕ ಭವಿಷ್ಯ ನಿಧಿ ಅಂತ ಹೇಳಿಬಿಟ್ಟು, ಓಕೆನಾ? PPF public provident fund ಅಂತ ಹೇಳಿ. ಯೋಜನೆ ಸಾಮಾನ್ಯ ಜನರಿಗೂ ಕೂಡ ಭದ್ರ ಭವಿಷ್ಯ ಮತ್ತು ಕೋಟಿ ರೂಪಾಯಿಗಳ ಸಂಪತ್ತನ್ನು ತರಬಲ್ಲದು ಅಂತ ಹೇಳ್ಬೋದು. ಓಕೆ, ಸೊ ಇನ್ನು ಪೋಸ್ಟ್ ಆಫೀಸ್ ಹೂಡಿಕೆಗಳಲ್ಲಿ ಯೋಜನೆಗಳ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಬಡ್ಡಿ. ಓಕೆ, ಸೊ ಎಲ್ಲರೂ ಕೂಡ ಯೋಚನೆ ಮಾಡೋದು ಎಷ್ಟು ಬಡ್ಡಿ ಇದೆ, ನಾವು ಎಷ್ಟು ಕಟ್ಟಬಹುದು ಅಂತ ಹೇಳ್ಬಿಟ್ಟು. ಓಕೆ, ಸೊ ಇಲ್ಲಿ ನೀವು ಭವಿಷ್ಯಕ್ಕೆ ಎಷ್ಟು ಅಂದರೆ 15 ವರ್ಷವನ್ನು ಕಟ್ಟಬೇಕಾಗತ್ತೆ ಇಲ್ಲಿ ನೀವು. ಓಕೆ, ಸೊ ಎಷ್ಟು ಕಟ್ಟಬೇಕು? ದಿನಕ್ಕೆ ನೀವು 416 ರೂಪಾಯಿ ಕಟ್ಟಬೇಕು. ಸೊ ನಿಮಗೆ ದಿನಕ್ಕೆ ಕಟ್ಟೋಕ್ಕಾಗಿಲ್ಲ ಅಂತ ಹೇಳಿದ್ರೆ ತಿಂಗಳಿಗೆ ನೀವು 12,500 ರೂಪಾಯಿಯನ್ನು ಕಟ್ಟಬೇಕಾಗತ್ತೆ. ಸೊ ಇಷ್ಟು ನೀವೇನಾದರೂ ಕಟ್ಟಿದರೆ ಇಲ್ಲಿ ನಿಮಗೆ ವಾರ್ಷಿಕ ಶೇಕಡ ಬಡ್ಡಿ ದರ 7.1ರಷ್ಟು ಬಡ್ಡಿಯನ್ನು ಈ ಒಂದು ಯೋಜನೆಯಲ್ಲಿ ಸಿಗುತ್ತೆ ನಿಮಗೆ, ಓಕೆನಾ? ಸೊ ಇಲ್ಲಿ ನಿಮ್ಮ ಒಂದು ಅಮೌಂಟ್ ಮೇಲೆ ಯಾವುದೇ ರೀತಿಯಾಗಿ ತೆರಿಗೆ ಇರೋಲ್ಲ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಹೂಡಿಕೆಯು ಸೆಕ್ಷನ್ 80C ಅಡಿಯಲ್ಲಿ ತೆರಿಗೆ ವಿನಾಯಿತಿ ಇರೋದ್ರಿಂದ ನೀವೇನು ಮಾಡಬಹುದು ಅಂತ ಹೇಳಿದ್ರೆ, ನಿಮ್ಮ ಅಮೌಂಟ್ಗೆ ಯಾವುದೇ ರೀತಿಯಾಗಿ ಇಲ್ಲಿ GST ಅಥವಾ ತೆರಿಗೆ ಕಟ್ಟೋ ಹಾಗಿಲ್ಲ, ಓಕೆನಾ? ಸೊ ಇಲ್ಲಿ ಈ ಒಂದು PPFನಲ್ಲಿ ವರ್ಷಕ್ಕೆ ನೀವು 1.5 ಲಕ್ಷವನ್ನು ಸತತ 15 ವರ್ಷಗಳ ಕಾಲ ಹೂಡಿಕೆ ಮಾಡಿದ್ರೆ ನೀವು ಮುಕ್ತಾಯದ ಅವಧಿಯಲ್ಲಿ ಎಷ್ಟು ಗಳಿಸ್ಬೋದು ಅಂತ ಹೇಳಿದ್ರೆ 41.35 ಲಕ್ಷ ನೀವು ಪಡಿತೀರಿ. ಸೊ ಅದರ ಜೊತೆಗೆ ನಿಮ್ಮ ಒಟ್ಟು ಹೂಡಿಕೆ ಏನಾದರೂ 22.50 ಲಕ್ಷ ಆಯಿತು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ಮೊತ್ತದ ಜೊತೆಗೆ ಬಡ್ಡಿ ಕೂಡ ಲಭ್ಯ ಇರುತ್ತೆ. ಇನ್ನು ಹೂಡಿಕೆ ಅವಧಿ ನೀವೇನಾದರೂ 15 ವರ್ಷ ಬೇಡ, ನಾವು 20 ವರ್ಷಕ್ಕೆ ಹಾಕೊಳ್ತೀವಿ ಅಂತ ಹೇಳಿದ್ರೆ 30 ಲಕ್ಷ ರೂಪಾಯಿ ನೀವಿಲ್ಲಿ ಪಡಿಕಬಹುದು, ಓಕೆನಾ? ಸೊ ಇಲ್ಲಿ ನೀವು 30 ಲಕ್ಷ ಹೂಡಿಕೆ ಮಾಡಿದ್ರೆ 37.60 ಲಕ್ಷ ರೂಪಾಯಿ ನಿಮಗೆ ಸಿಗುವಂಥದ್ದು, ಅಂದರೆ 7 ಲಕ್ಷ ನಿಮಗೆ ಬಡ್ಡಿ ಸಿಗುತ್ತೆ. ಸೊ ಅದೇ ಥರ ನೀವು ಅದನ್ನು ಡಬಲ್ ಇಡ್ತೀವಿ ಅಂತ ಹೇಳಿದ್ರೆ 67.69 ಲಕ್ಷ ಸಿಗುತ್ತೆ, ಓಕೆನಾ? ಸೊ ನೀವು 30 ಲಕ್ಷಕ್ಕೆ ಡಬಲ್ ಅಂದರೆ ಇಲ್ಲಿ 15 ವರ್ಷದ ನೀವು 30 ವರ್ಷ ಇಟ್ಟರೆ 67 ಲಕ್ಷ ರೂಪಾಯಿ ನಿಮಗೆ ಸಿಗುವಂಥದ್ದು, ಓಕೆನಾ? ಸೊ ಈ ರೀತಿ PFFನಲ್ಲಿ ಇರುವಂಥದ್ದು, ಓಕೆ. ಸೊ ಇದರಲ್ಲಿ ನೀವೇನು ಮಾಡಬಹುದು ಅಂತ ಹೇಳಿದ್ರೆ, ನಿಮಗೆ ಡೈಲಿ 416 ರೂಪಾಯಿ ಕಟ್ಟೋಕ್ಕಾಗಿಲ್ಲ, ನಮಗೆ ಇನ್ನೂ ಕಮ್ಮಿ ಕಟ್ತೀವಿ ಅಂತ ಹೇಳಿದ್ರೆ ಅದು ಕೂಡ ಆಪ್ಷನ್ ಇದೆ, ಓಕೆನಾ? ಸೊ ಇಲ್ಲಿ 100 ರೂಪಾಯಿಂದ ನೀವು ಶುರು ಮಾಡಿ ಅಪ್ ಟು ಇಲ್ಲಿ ನೀವು ತಿಂಗಳಿಗೆ 1 ಲಕ್ಷದವರೆಗೂ ಕಟ್ಬೋದು, ಓಕೆನಾ? ಸೊ ಇದು ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರುತ್ತೆ. ಯಾವುದೇ ರೀತಿಯಾಗಿ ಇದರಲ್ಲಿ ಮೋಸ ಇರೋದಿಲ್ಲ, ನಿಮ್ಮ ದುಡ್ಡಿಗೆ ಯಾವುದೇ ರೀತಿಯಾಗಿ ಮೋಸ ಇರೋಲ್ಲ ಮತ್ತು ಒಳ್ಳೆಯ ಬಡ್ಡಿ ಸಿಗುತ್ತೆ. ಸೊ ಹಾಗಾಗಿ ಸಾಮಾನ್ಯ ಜನರು ಕೂಡ ನಾವು ಲಕ್ಷಾಧಿಪತಿ ಆಗಬೇಕು ಅನ್ನೋರಿದ್ದರೆ, ಇನ್ ಕೇಸ್ ನಿಮ್ಮ ಮಕ್ಕಳು ಈಗ 4 ವರ್ಷ 5 ವರ್ಷ ಇದ್ದಾರೆ ಅಂತ ಅಂದರೆ, ಇವಾಗಿಂದ ನೀವು ಕಟ್ಟೋಕ್ಕೆ ಶುರು ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಅವರೇನಾದರೂ ಒಂದು 10ನೇ ಕ್ಲಾಸು ಅಥವಾ ಡಿಗ್ರಿಗೆ ಬಂದರೆ ಅಷ್ಟರಲ್ಲಿ ನಿಮ್ಮ ಮಕ್ಕಳ ಓದಿಗಾಗಿ ನೀವು ದುಡ್ಡು ಸಂಪಾದನೆ ಮಾಡೋದೇ ಬೇಡ. ಅದು ತಾನಾಗೆ ಹೂಡಿಕೆಯಾಗಿ ತಾನೇ ಬಡ್ಡಿ ಬೆಳೆದು ಡಬಲ್ ಆಗಿ ನಿಮ್ಮ ಮಕ್ಕಳ ಭವಿಷ್ಯವನ್ನೇ ರೂಪಿಸ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂಥ ಒಂದು ಹೂಡಿಕೆ ಇದಾಗಿರುತ್ತೆ. ಸೊ ಇಲ್ಲಿ ನಿಮ್ಗೆ ಎಷ್ಟು ಯೋಗ್ಯತೆ ಇದೆ ಮತ್ತು ಎಷ್ಟು ನಿಮ್ಮ ಕೈಲೇ ನೀಗುತ್ತೆ ಅಷ್ಟು ನೀವು ಅಮೌಂಟನ್ನು ಇಲ್ಲಿ ಕಟ್ಟಬಹುದು. ಸೊ ಇಲ್ಲಿ ನಿಮಗೆ 416 ರೂಪಾಯಿ ಆಗಿಲ್ಲ ಅಂದರೆ, ಅಥವಾ ತಿಂಗಳಿಗೆ ಅಂತ ನೀವು ಸೇವ್ ಮಾಡ್ಕೊಳ್ಳಿ. ಡೈಲಿ ಆಗಿಲ್ಲ ಅಂತ ಹೇಳಿದ್ರೆ ತಿಂಗಳಿಗೆ ಇಷ್ಟು ಒಂದು 5,000 6,000 ಎಷ್ಟಾಗುತ್ತೆ ಅಷ್ಟು ನೀವು ಸೇವ್ ಮಾಡ್ಕೊಳ್ಳಿ. ಯಾಕಂದರೆ ಡೈಲಿ ನೀವು ಇಟ್ಟರೆ ಅದು ಕಂಡು ಬರಲ್ಲ. ನೀವು ತಿಂಗಳಿಗೆ ಒಟ್ಟಿಗೆ ಇಡ್ತೀವಿ ಅಂತ ಹೇಳಿದ್ರೆ ಅದು ಜಾಸ್ತಿ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಡೈಲಿ ಕಟ್ಟೋದು ಆಲ್ಮೋಸ್ಟ್ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ತಿಂಗಳಿಗೆ ನಾವು ಇಷ್ಟು ಅದಕ್ಕಿಷ್ಟು ಇದಕ್ಕಿಷ್ಟು ಅಂತ ಲೆಕ್ಕ ಹಾಕೋಷ್ಟರಲ್ಲೇ ಮುಗಿದೋಗುತ್ತೆ. ಡೈಲಿ ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಅದಕ್ಕೆ ಅಂತ ಎತ್ತಿಟ್ಟು ಅದನ್ನು ತಿಂಗಳಿಗೆ ಒಂದು ಸಾರಿ ಪೋಸ್ಟ್ ಆಫೀಸ್ಗೆ ಕಟ್ಟಿದ್ರೆ ಸಾಕು. ಸೊ ಈ ರೀತಿ ನೀವು ಮಾಡಬಹುದು. ಇಲ್ಲಿ 7% ಬಡ್ಡಿ ಸಿಗುತ್ತೆ ನಿಮಗೆ ವರ್ಷಕ್ಕೆ, ಓಕೆನಾ? ಸೊ ನಿಮಗೆ ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತಾ ಇರೋದು, ಫಾರ್ ಎಕ್ಸಾಂಪಲ್ 10 ಲಕ್ಷ ಇಟ್ಟರೆ ಅಂತ ಹೇಳಿದ್ರೆ ನಿಮಗೆ 7 ಲಕ್ಷ ಬಡ್ಡಿಯಾಗಿ 17 ಲಕ್ಷ ಬರುವಂಥದ್ದು. ಸೊ ಈ ರೀತಿ ಬಡ್ಡಿ ಯಾರು ಕೊಡ್ತಾರೆ? ಯಾರೂ ಕೂಡ ಕೊಡಲ್ಲ. ಸೊ ಒಳ್ಳೆಯ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಇದೆ, ಎಲ್ಲರೂ ಕೂಡ ಮಾಡಬಹುದು. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಥವಾ ನಿಮ್ಮ ಆರೋಗ್ಯದ ಭವಿಷ್ಯಕ್ಕಾಗಿ, ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಹೆಲ್ತ್ಗಾಗಿ ಏನಕ್ಕೋ ಒಂದು ಯೂಸ್ ಆಗಲಿ ಅಂತ ಹೇಳಿಬಿಟ್ಟು ನೀವೇ ಓಪನ್ ಮಾಡಿ ಆರಾಮಾಗಿ ಸೇವಿಂಗ್ಸನ್ನು ಮಾಡಿ, ಓಕೆನಾ? ಸೊ ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಏನಾದರೂ ಡೌಟ್ಸ್ ಬಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದನ್ನು ನೀವು ಪೋಸ್ಟ್ ಆಫೀಸಲ್ಲೇ ಅಕೌಂಟನ್ನು ಓಪನ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಓಪನ್ ಮಾಡಿ ನೀವು ಇದನ್ನು ಕಟ್ಬೋದು, ಓಕೆ. ಸೊ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಜಸ್ಟ್ ನೀವು ಅಲ್ಲಿ ಒಂದು 200 ರೂಪಾಯಿ ಕೊಟ್ಟು ಒಂದು ಅಕೌಂಟ್ ಓಪನ್ ಮಾಡಿದ್ರೆ ಇದನ್ನು ನೀವು ಶುರು ಮಾಡ್ಬೋದು, ಓಕೆನಾ? ಸೊ ಈ ರೀತಿಯಾಗಿರುತ್ತೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಸೊ ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಸ್ಕೀಮ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.